नहीं मेरा भी है ப்பா போ ಎಲ್ಲರಿಗೂ ನಮಸ್ಕಾರ ಇವತ್ತು ಮೂವತ್ತು ದಿವಸಗಳ ಕಾಲ ತಾವೆಲ್ಲರೂ ಉಪವಾಸ ಇದ್ದು ಎಲ್ಲರ ಬಗ್ಗೆ ಒಳ್ಳೆಯದಾಗಬೇಕು ಅಂತ ಅಲ್ಲಾದಲ್ಲಿ ಪ್ರಾರ್ಥನೆ ಮಾಡಿದ್ದೀರ ಇವತ್ತು ನಮ್ಮ ನಿಸಾರ್ ಸಹ ಬಾಬೋದು ನಮ್ಮ ನಸೀರ್ ಅಣ್ಣವರು ಅಂಜುಮಾನ್ ಕಮಿಟಿ ನಮ್ಮ ಎಂ ಪಿ ಕ್ಯಾಂಡಿಡೇಟ್ ಗೌತಮ್ ಬುಧ ಎಲ್ಲರೂ ಇದ್ದೀರಾ ನೀವೆಲ್ಲರೂ ಪ್ರಾರ್ಥನೆ ಮಾಡಿದ್ದೀರಾ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಪ್ರಾರ್ಥನೆ ಮಾಡಿದ್ದೀರಾ ಹೋದ ವರ್ಷ ಸೇಮ್ ಟೈಮ್ ಸೇಮ್ ಟೈಮ್ ಇಪ್ಪತ್ತನೇ ಇಪ್ಪತ್ತನೇ ಇಪ್ಪತ್ತೊಂದನೇ ತಾರೀಕು ಇದೇ ಜಾಗದಲ್ಲಿ ಬಂದಿದ್ದೆ ಒಂದು ಸಾಮಾನ್ಯ ಪ್ರಜೆಯಾಗಿ ನಿಮ್ಮ ಹತ್ರ ಎಲ್ಲರಿಗೂ ನಾನು ಧನ್ಯವಾದಗಳನ್ನು ತಿಳಿಸ್ತೀನಿ ಹಾಗೆ ಎಲ್ಲರೂ ಇವತ್ತು ಮುಂದೆ ನಾನು ಹೇಳ್ಕೊಟ್ಟಿದ್ದೆ ನಮ್ಮ ದೇಶದ ಬಗ್ಗೆ ನಮ್ಮ ಜಿಲ್ಲೆಯ ಬಗ್ಗೆ ನಮ್ಮ ರಾಜ್ಯದ ಬಗ್ಗೆ ಎಲ್ಲರಿಗೂ ಗೌರವ ಇದೆ ಆ ಗೌರವ ಇದೆ ಅಂತ ಒಂದು ತಿಂಗಳ ಕಾಲ ಪ್ರಾರ್ಥನೆ ಮಾಡಿದೀರ ಪ್ರಾರ್ಥನೆ ಮಾಡಿ ಎಲ್ಲರಿಗೂ ಒಳ್ಳೇದಾಗಬೇಕು ಅಂತ ಕೇಳಿದ್ದೀರಾ ಖಂಡಿತವಾಗ್ಲೂ ಒಳ್ಳೇದಾಗುತ್ತೆ ನಿಮ್ಮ ಆಶೀರ್ವಾದ ಯಾವತ್ತೂ ಹೀಗೆ ಇರಲಿ ನಾವೆಲ್ಲರೂ ದೇಶಭಕ್ತರಾಗಿ ನಾವೆಲ್ಲರೂ ಇರೋಣ ನಮ್ಮ ದೇಶನ ಉಳಿಸ್ಕೊಡೋಣ ನಮ್ಮ ದೇಶನ ರಕ್ಷಣೆ ಮಾಡೋಣ ನೀವೆಲ್ಲರ ಬಗ್ಗೆ ನಾನು ಪ್ರಾರ್ಥನೆ ಮಾಡಿದ್ದೀರ ದೇವರಲ್ಲಿ ಎಲ್ಲರಿಗೂ ಒಳ್ಳೇದಾಗಬೇಕು ಆಯುಷ್ ಆರೋಗ್ಯ ಐಶ್ವರ್ಯ ಎಲ್ಲ ರೀತಿಯಲ್ಲಿ ಬಿಸ್ನೆಸ್ ಏನ್ ಕೆಲಸ ಮಾಡ್ತಾರೋ ಆ ಕೆಲಸಕ್ಕೆ ಅವ್ರಿಗೆಲ್ಲರಿಗೂ ಅಲ್ಲ ಒಳ್ಳೇದ್ ಮಾಡಲಿ ಅವ್ರೆಲ್ಲರನ್ನು ಕಾಪಾಡಿ ನಿಮ್ಮೆಲ್ಲರನ್ನೂ ಕಾಪಾಡಲಿ ನಮ್ಮ ರಾಜ್ಯವನ್ನು ಕಾಪಾಡಲಿ ಅಂತ ಅಲ್ಲರಲ್ಲಿ ಪ್ರಾರ್ಥನೆ ಮಾಡ್ತೀನಿ ದೇವರಲ್ಲಿ ಪ್ರಾರ್ಥನೆ ಮಾಡ್ತೀನಿ ನಾನು ಮಾತಾಡಲಿಕ್ಕೆ ಅವಕಾಶ ಮಾಡ್ಕೊಟ್ಟ ಗುರುಗಳಿಗೂ ಎಲ್ಲರಿಗೂ ಹಂಚಿಮನ್ ಕಂಪ್ಲೇ ಎಲ್ಲ ಹಿರಿಯರಿಗೂ ನಮಸ್ಕರಿಸ್ತಾ ನನ್ನ ಮಾತನ್ನ ಸಲಾಮ್ ಎಲ್ಲರಿಗೂ ನಮಸ್ಕಾರ ನಿಮ್ಮೆಲ್ಲರಿಗೂ ಕೂಡ ಹಂಜಾನಥದ ಶುಭಾಶಯಗಳನ್ನು ಕೊಡ್ತೇನೆ ಈ ದಿನ ನೀವೆಲ್ಲ ಕೂಡ ಅತ್ಯಂತ ಸಂತೋಷದಿಂದ ಸಂಭ್ರಮದಿಂದ ರಂಜಾನಥವನ್ನು ಆಚರಣೆ ಮಾಡ್ತಾ ಇದ್ದೀರಿ ಕಳೆದ ದಿವಸಗಳಿಂದ ತಾವೆಲ್ಲ ಕೂಡ ಉಪವಾಸ ಇದ್ದು ಭಕ್ತಿಯಿಂದ ಅಲ್ಲಾದಲ್ಲಿ ಪ್ರಾರ್ಥನೆ ಮಾಡಿ ಕುರಾನನ್ನು ಪಠಿಸ್ತಾ ನಾವೆಲ್ಲ ಕೂಡ ಈ ದೇಶ ಒಗ್ಗಟ್ಟಾಗಿರಬೇಕು ಈ ದೇಶದ ಏಕತೆ ನಾವೆಲ್ಲ ಕಾಪಾಡ್ಕೊಂಡು ಹೋಗ್ಬೇಕು ಇವತ್ತು ಒಂದು ಜಾತ್ಯಾತೀತ ರಾಷ್ಟ್ರ ಜಾತ್ಯಾತೀತ ರಾಷ್ಟ್ರವಾಗಿ ಉಳಿಬೇಕು ನಾವೆಲ್ಲ ಅಣ್ಣ ತಮ್ಮಂದರಾಗಿ ಬಾಳ್ಬೇಕು ಅಂತೇಳಿ ನಾವೆಲ್ಲ ಕೂಡ ಕಳೆದ ಮೂವತ್ತು ದಿವಸಗಳಿಂದ ಉಪವಾಸ ಇದ್ದು ಪ್ರಾರ್ಥನೆ ಮಾಡಿದ್ದೀರಿ ಇವತ್ತು ನಾವೆಲ್ಲರಿಗೂ ಕೂಡ ಜವಾಬ್ದಾರಿ ಇದೆ ಈ ದೇಶದ ವಿವಿಧತೆಯನ್ನ ಸಮಗ್ರತೆಯನ್ನ ಒಗ್ಗಟ್ಟನ್ನ ಕಾಪಾಡಿಕೊಂಡು ಹೋಗಬೇಕು ಆ ನಿಟ್ಟಿನಲ್ಲಿ ನಾವು ನೀವೆಲ್ಲ ಕೂಡ ಇವತ್ತು ಹಿಂದೂ ಇರ್ಬೋದು ಮುಸಲ್ಮಾನ್ ಇರ್ಬೋದು ಕ್ರೈಸ್ತರಿರ್ಬೋದು ಸಿಖ್ರು ಇರ್ಬೋದು ಬಾರ್ಸಿರ್ಬೋದು ಜೈನ್ ಇರ್ಬೋದು ನಾವೆಲ್ಲ ಕೂಡ ಅಣ್ಣ ತಮ್ಮಲ್ಲಿ ಮಾಡಿ ಬದುಕಬೇಕಾಗುತ್ತೆ ನಾನು ಅಲ್ಲಾದಲ್ಲಿ ಪ್ರಾರ್ಥನೆ ಮಾಡೋದಿಷ್ಟೇ ಅಷ್ಟೇ ನಮ್ಮೆಲ್ಲರಿಗೂ ಕೂಡ ಒಳ್ಳೆ ಬುದ್ಧಿ ಕೊಡಬೇಕು ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಮತ್ತು ಒಳ್ಳೆ ಮಳೆ ಬೆಳೆ ಆಗಲಿ ಅಂತೇಳಿ ಪ್ರಾರ್ಥನೆ ಮಾಡ್ತೀನಿ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಈ ಗುಬಾರಕ್ಕಾಗಿ ನಾನು ಭಾಗದ ನಮಸ್ಕಾರ